ನಮ್ಮ ಡಿ ಬಾಸ್ ಡೆವಿಲ್ ಬರಲಿ. ಹಾಗಾಗಿ ಡಿ ಬಾಸ್ ಅವ್ರ ಬಗ್ಗೆ ಒಂದೇ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ ರೀ. ಮೆಜೆಸ್ಟಿಕ್ ನ ಹುಟ್ಟಿ ಕಲಾಸಿಪಾಳ್ಯದಲ್ಲಿ ಬೆಳೆದು ಐರಾವತ ಧೀರ ಸರ್ದಾರ. ಆ ಡಿ ಬಾಸ್ನ ಎದುರಾಕೊಂಡವ್ರಿಗೆ ಅವನ ಅಜ್ಜಿನ ಗಟ್ಟಿಯಾಗಿರ್ಬೇಕು. ಉಳ್ದಾರ ಅಭಿಮಾನಿಗಳ ದಾಸ ನಮ್ಮ ದರ್ಶನ ಬಾಸು. ಆಕಾಶದಲ್ಲಿ ಕಣ ನವಗ್ರಹ ಅವ್ರ ಪ್ರಿನ್ಸ್ ತಂಗಿಗಾಗಿ ಲಾಲಿ ಆಡ್ತಾರೆ ನಮ್ಮಣ್ಣವರು. ಸುಂಟ್ರಗಾಗಿ ಚಂದ್ರ ಮದರ ಅಭಿಮಾನ ಅಂತ ಬಂದ್ರೆ ನಿಯತ್ತು. ಡಿ ಬಾಸ್ನ ಕೆಣಕಿದ್ರೆ ಐತ 70 ಆರಡಿ ಕಟ್ಟೊಟ್ಟು ಕರ್ನಾಟಕ ಕನ್ನಡ ಆರಡಿ ಕಟ್ಟೊಟ್ಟು ಕನ್ನಡಕ್ಕೆ ಸೋಡ ಅಷ್ಟೇ ಯಾರಿಗೇನ್ರಿ ಗೊತ್ತು. ಡಿ ಬಾಸ್ ಕರ್ನಾಟಕ ಸ್ವತ್ತು, ಕನ್ನಡದ ಮುತ್ತು. ರೇಸಿನಲ್ಲಿ ಟಾಪ್ ರೇಟಿಂಗ್ 6 ಫೀಟ್ ರಾಬರ್ಟ್. ಮಾಸ್ ಪ್ರೇಕ್ಷಕರ ದೀಪ, ಕ್ಲಾಸಿಕ್ ಕನ್ನಡಕ್ಕೆ ತೂಗುದೀಪ ಭೂಪ. ಟ್ರೆಂಡಿಂಗ್ ಟಾಂಗ್ ಕೊಟ್ರೆ ಭೂಕಂಪ, ಲಾಂಗ್ ಹಿಡಿದು ನಿಂತ್ರೆ ಸಾಕ್ಷಿ ಸ್ವರೂಪ. ಕಿಂಗ್ಗಳಿಗೆಲ್ಲ king maker D boss. ಅವ್ರ ಮುಂದೆ ಯಾವನೂ ಮಾಡೋಕ್ಕಾಗಲ್ಲ ಕಣ್ರಿ. ಇನ್ ಮುಂದೆ ಬ್ಯಾಲೆನ್ಸು ಕಣ್ಣಲ್ಲಿ ತೋಳಲ್ಲಿ ಮೈಯೆಲ್ಲ ಮದ ತುಂಬಿರೋ ಗಜ ಅದು. ಕೆಟ್ಟೇ ಕೆಟ್ಪರಿ ಅಡ್ಡಾದಿಡ್ಡಿ ನಡೆದಾಗ ಅಂಕುಶಕ್ಕೆದ್ರಿ ಪಳಗೋ ಗಜ ಅಲ್ಲ ಅದು. ಪಳಗ್ಸೋಕ್ ಬಂದವನ ಪರ್ಮನೆಂಟ್ ಆಗಿ ಪಾರ್ಸಲ್ ಕಟ್ಟಿ ಚಟ್ಟ ನಟ್ಟಿ ಕೆರ್ಸೋ ಮದ ಗಜ. ಡಿ ಬಾಸ್ನ ಯಾರಾದ್ರೂ ಡೆವಿಲ್ ಬರ್ಲಿ, ಡೆವಿಲ್ ಬರ್ಲಿ, ಡಿ ಬಾಸ್ನ ಯಾರಾದ್ರೂ ಮುಟ್ಟೋದು, ತಟ್ಟೋದು, ಕೆಣ್ಕೋದು, ಬಡಿಯೋದು ಇರ್ಲಿ, ಅವ್ರು ಕೆರಳ್ ನಿಂತ್ರೆ ವನವಾಸ, ಕೆಳಗೆ ಹಾಕೊಂಡ್ ತುಳಿದ್ರೆ ಚಿಲ್ರೆಗಳೆಲ್ಲ ಸೀದಾ ಕೈಲಾಸ, ಕೈಲಾಸ, ಕೈಲಾಸ.
Thank you sir.